Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಒಂದು ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ತಮ್ಮನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದೇ ಗುರುವಾರ ಅಂದರೆ ಈ ಮಂತು ಜುಲೈ ಆಷಾಢ ನಡೀತಾ ಇದೆ ಅಲ್ವಾ? ಈ ಆಷಾಢದ ಜುಲೈ 10ನೇ ತಾರೀಕು ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಯ ದಿನ ನೀವು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಗ್ರಹ ದೋಷ ಇರ್ಬೋದು, ಇಲ್ಲ ಜಾತಕ ದೋಷ ಇರ್ಬೋದು, ಇಲ್ಲ ಹಣದ ಸಾಲದ ಸಮಸ್ಯೆಗಳೇನಾದ್ರು ನಿಮಗೆ ಹೆಚ್ಚಾಗಿ ಕಾಡ್ತಾ ಇದ್ರೆ, ಇಲ್ಲ ಆರ್ಥಿಕ ಸಮಸ್ಯೆ ಏನಾದರೂ ನಿಮಗೆ ಹೆಚ್ಚಾಗಿ ಕಾಡ್ತಾ ಇದ್ರೆ, ಸಂಪೂರ್ಣವಾಗಿ ಇದೊಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಇವತ್ತು ಮಾಡ್ತಾ ಇರುವಂಥ ಈ ಒಂದು ವಿಡಿಯೋ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ವಿಡಿಯೋ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಯಾವುದಪ್ಪ ಇವತ್ತು? ಹಾಂ ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 100ರಷ್ಟು ನೀವು ಒಂದು ಒಳ್ಳೆಯ ಫಲಿತಾಂಶನೇ ಪಡ್ಕೋಬೋದು ಅಂತ ಹೇಳ್ಬೋದು. ಹಾಗಾದರೆ ಸಾಮಾನ್ಯವಾಗಿ ಈಗ ಆಷಾಢ ಮಾಸದಲ್ಲಿ ಗಾಳಿ ಅಂದರೆ ಬಿರುಗಾಳಿ ತುಂಬ ಬೀಸ್ತಾನೆ ಇರುತ್ತೆ. ಅದರಲ್ಲೂ ಈ ಜೂನ್ ಜುಲೈ ತಿಂಗಳಲ್ಲಿ ಮಳೆನೂ ಸಹ ಬರ್ತಾ ಇರುತ್ತಲ್ವ? ಈ ಮಳೆ ನೀರನ್ನ ನಾವು ಉಪಯೋಗಿಸ್ಕೊಂಡು ನಮಗೆ ಯಾವ ರೀತಿಯಲ್ಲಿ ನಾವು ಜಾತಕ ದೋಷಗಳನ್ನ ಮತ್ತು ಗ್ರಹ ದೋಷಗಳಾಗಿರ್ಬೋದು, ಇಲ್ಲ ಮಾನಸಿಕ ಒತ್ತಡ ಆಗಿರ್ಬೋದು, ಇದಕ್ಕೆ ಪ್ರತಿಯೊಂದನ್ನು ಅಂದರೆ ಇದನ್ನು ಆದರೆ ಇದ್ರ ಜೊತೆಗೆ ಆರ್ಥಿಕ ಸಮಸ್ಯೆನೂ ಸಹ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೊಬೋದು. ಅದ್ರ ಜೊತೆಗೆ ಸಾಲದ ಮೇಲೆ ಸಾಲ ಆಗ್ತಾ ಇರುತ್ತೆ ನೋಡಿ, ಅಂಥ ಸಮಸ್ಯೆನೂ ಸಹ ನಾವು ಸಂಪೂರ್ಣವಾಗಿ ತುಂಬ ಸರಳವಾದಂಥ ವಿಧಾನದಲ್ಲಿ ಬಗೆಹರಿಸ್ಕೋಬೋದು. ಹಾಗಾದರೆ ಯಾವ ರೀತಿ ಇದನ್ನ ಬಗೆಹರಿಸ್ಕೊಳ್ಳೋದು ಅಂತ ನೀವೇನಾದ್ರು ನಮ್ಮನ್ನು ಕೇಳೋದಾದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಆಷಾಢ ಮಾಸದಲ್ಲಿ ಬಿರುಗಾಳಿ ಯಾವ ರೀತಿ ತುಂಬ ಬಿರುಗಾಳಿ ಬೀಸ್ತಾ ಇರುತ್ತೋ ಅದೇ ರೀತಿ ಮಳೆನೂ ಸಹ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಲ್ವಾ? ತುಂಬ ಜೋರಾಗಿ ಮಳೆ ಬರಲಿಲ್ಲ ಅಂತಂದ್ರೂ ಸಹ ಹನಿ ಹನಿ ಆಗಾದ್ರೂ ಮಳೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಲ್ವಾ? ಈಗ ಎಲ್ಲ ಕಡೆನೂ ಸಹ ಮಳೆ ಬರ್ತಾ ಇರುತ್ತೆ. ಈ ಮಳೆ ನೀರನ್ನ ನೀವು ಯೂಸ್ ಮಾಡಿಕೊಂಡು ನಿಮ್ಮಲ್ಲಿರುವಂತಹ ಜಾತಕ ದೋಷನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಅಂದರೆ ಈಗ ಮಳೆ ಬರ್ತಾ ಇರುತ್ತೆ, ಮಳೆ ಅಂದರೆ ಮಳೆ ಬರ್ತಾ ಇರುತ್ತಲ್ವ, ಈ ಮಳೆಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ ತುಂಬಾ ಪವರ್ಫುಲ್ ಆದಂಥ ಶಕ್ತಿನ ಈ ಮಳೆ ಹೊಂದಿದೆ ಅಂತಲೇ ಹೇಳ್ಬೋದು. ಮಳೆ ಬರಲಿಲ್ಲ ಅಂತ ಅಂದರೆ ನಮ್ಮ ವ್ಯವಸಾಯ ಮಾಡುವಂಥ ಜನರಿಗೆ ಭೂಮಿ ಫಸಲು ಎಲ್ಲ ಹೇಗಿರುತ್ತೆ ಅಲ್ಲಿ ಎಲ್ಲ ಹಾಳಾಗ್ಬಿಡುತ್ತೆ ಅಲ್ವಾ. ನಮಗೆ ಅನ್ನ ಬೇಕು ಅಂತಂದರೆ ನಾವು ಗದ್ದೆಗಳಲ್ಲಿ ದುಡಿಬೇಕು ಅಂತಂದರೆ ನಮಗೆ ಮಳೆ ಬರಬೇಕು. ಮಳೆ ಬಂದ್ರೇ ನಮಗೆ ಅನ್ನ, ಬಟ್ಟೆ ಪ್ರತಿಯೊಂದು ಸಿಗೋದು ಅಂತಲೇ ಹೇಳ್ಬೋದು. ಏಕೆಂದರೆ ನೇಚರಲ್ಲಿರುವಂತಹ ಒಂದು ಮಳೆಯಿಂದನೇ ನಾವು ಬದುಕೋಕ್ಕೂ ಸಾಧ್ಯ. ಗಾಳಿ ಇಲ್ಲ ಅಂತಲೇ ನಾವು ಜೀವಿಸೋಕ್ಕಾಗುತ್ತಾ? ಇಲ್ಲ. ಹಾಗೆ ಮಳೆ ಇಲ್ಲ ಅಂತಂದ್ರೂ ಸಹ ನಾವು ಜೀವನ ಮಾಡೋಕ್ಕಾಗಲ್ಲ, ಅಂದರೆ ಜೀವಿಸೋಕ್ಕಾಗಲ್ಲ ಅಂತಲೂ ಸಹ ಹೇಳ್ಬೋದು ಅಲ್ವಾ. ಮಳೆ ಅನ್ನೋದು ಅಷ್ಟು ನಮಗೆ ಇಂಪಾರ್ಟೆಂಟ್ ಅಂತಲೂ ಸಹ ಹೇಳ್ಬೋದು. ಹೌದು, ಈಗ ಬರುವಂಥ ಮಳೆನ ನಾವು ಹಿಡ್ಕೊಂಡು, ಅಂದರೆ ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈಗ ಸಾಮಾನ್ಯವಾಗಿ ನೋಡೋದಾದರೆ ಕೆಲವ್ರಿಗೆ ಅಂದರೆ ಕೆಲವ್ರು ಮನುಷ್ಯರಿಗೆ ತುಂಬ ಒತ್ತಡ ಇರುತ್ತೆ. ಬೆಳಿಗ್ಗೆ ಆಯ್ತಾ ಅಂದರೆ ಡ್ಯೂಟಿಗೆ ಹೋಗಬೇಕು, ತುಂಬ ಆಯಾಸ ಆಗುತ್ತೆ. ಮತ್ತು ಅಂದರೆ ಏಜ್ ಆಯ್ತಾ ಏಜ್ ಆಯ್ತಾ ಒಂದೇ ಥರ ಅವರ ಒಂದು ಆರೋಗ್ಯ ಇರಲ್ಲ ಅಲ್ವಾ. ಏಜ್ ಆಯ್ತಾ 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 ಆರೋಗ್ಯ ಸಮಸ್ಯೆ ಚೆನ್ನಾಗಂತೂ ಇರಲ್ಲ, ಕುಗ್ತಾನೇ ಇರ್ತಾರೆ ಅಲ್ವಾ. ಹೌದು ಫ್ರೆಂಡ್ಸ್, ಅದೇ ರೀತಿಯಲ್ಲಿ ನಮ್ಮ ಆರೋಗ್ಯವನ್ನು ಸಹ ಕಾಪಾಡುವಂತಹ ಶಕ್ತಿ ಈ ಮಳೆಗಿದೆ ಅಂತಲೇ ಹೇಳ್ಬೋದು. ಈ ಮಳೆ ನೀರನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ, ಮಳೆನ ನಾವು ಮಳೆ ಬರಬೇಕಾದ್ರೆ ನಾವು ಮಳೆ ನೀರನ್ನ ಹಿಡ್ಕೋಬೇಕಾಗುತ್ತೆ. ಅಂದರೆ ನೀವು ಒಂದು ತಾಮ್ರದ ಬಿಂದಿಗೆನ ತೆಗೆದುಕೊಳ್ಳಿ. ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇಲ್ಲಿ ತಾಮ್ರದ ಬಿಂದಿಗೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಎತ್ತಿಟ್ಬಿಟ್ಟಿದೆ ಒಳಗಡೆ, ಆದರೂ ಸಹ ನೋಡಿ ವಾಶ್ ಮಾಡಿಲ್ಲ ನಾನು. ಆದರೂ ಸಹ ನಿಮಗೆ ಒಂದು ತಾಮ್ರದ ಬಿಂದಿಗೆನ ತೋರಿಸ್ತಾ ಇದ್ದೀನಿ. ನೀವು ತಾಮ್ರದ ಬಿಂದಿಗೆನಾದ್ರು ತೊಗೋಬೋದು, ಇಲ್ಲ ಅಂತಂದರೆ ನಿಮ್ಮ ಮನೇಲಿ ತಾಮ್ರದ ಬಿಂದಿಗೆ ಇಲ್ಲ ಅಂತಂದರೆ ಒಂದು ಮಣ್ಣಿನ ಬಟ್ಲಾದರೂ ನೀವು ತೆಗೆದುಕೊಳ್ಬೋದು. ಅಂದರೆ ಮಣ್ಣಿನ ಒಂದು ಮಡಿಕೆ ಆದ್ರೂ ಸಹ ಬೇಕಾ ನೀವು ತೆಗೆದುಕೊಳ್ಬೋದು. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಮಣ್ಣಿನ ಮಡಿಕೆಯಲ್ಲಿ ನೀವು ನೀರನ್ನ ಇಟ್ಕೋಬೇಕಾಗತ್ತೆ. ಅಂದರೆ ಮಳೆ ನೀರನ್ನ ಇಟ್ಕೊಳ್ಳಿ. ಒಂದು ಗ್ಲಾಸ್ ಆದಷ್ಟು ಮಳೆ ನೀರನ್ನ ಇಟ್ಕೊಳ್ಳಿ. ಇದನ್ನ ನೀವು ಇಟ್ಕೊಂಡು ನೀವು ತಲೆಗೆ ಸ್ನಾನ ಮಾಡುವಂಥ, ಅಂದರೆ ಗುರುವಾರ ಹುಣ್ಣಿಮೆ ಇದೆ ಅಲ್ವಾ, ಹುಣ್ಣಿಮೆ ದಿನ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಆ ಮಳೆ ನೀರನ್ನ ನೀವು 4 ತೊಡಕು ಹಾಕ್ಕೊಂಡು ನೀವು ಮಿಶ್ರಣ ಮಾಡಿ ತಲೆಗೆ ಸ್ನಾನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಗೇನಾದ್ರು ಟ್ರಸ್ಟ್ ಅನ್ನೋದು ಆಗ್ತಾಯಿದ್ರೆ, ನಿಮ್ಮ ಬಾಡಿಗೆ ತುಂಬ ಆಯಾಸ ಅನ್ನೋದು ಆಗ್ತಾಯಿದ್ರೆ, ಮತ್ತು ನನಗೆ ಏನೋ ಒಂಥರ ಆಗ್ತಾಯಿದೆ, ನನಗೆ ಏನಾಗ್ತಾಯಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಅನ್ನೋದನ್ನ ಸಾಮಾನ್ಯವಾಗಿ ಜನರು ಹೇಳ್ತಾನೆ ಇರ್ತಾರೆ. ಅಂದರೆ ದುಡಿತಾ ಇರ್ತಾರೆ ನೋಡಿ, ಅಂಥವ್ರು ಹೇಳ್ತಾ ಇರ್ತಾರೆ, ದಿನದಿಂದ ದಿನಕ್ಕೆ ಏಜ್ ಆಗ್ತಾಯಿದೆ, ಯಾವ ಕೆಲಸಗಳನ್ನೂ ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ತುಂಬ ಟ್ರಸ್ಟ್ ಆಗ್ತಾಯಿದೆ, ಆಯಾಸ ಆಗುತ್ತೆ, ನಮಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಅಂದರೆ ಮನೆಯ ಒತ್ತಡಗಳಿಂದಾಗಿ ಕೆಲವ್ರಿಗೆ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖ ಅನ್ನೋದೇ ಇರಲ್ಲ ಅಲ್ವಾ. ಎಲ್ಲ ಒತ್ತಡಗಳನ್ನು ಸಹ ತಲೆ ಮೇಲೆ ಹಾಕೊಂಡು ಜೀವನ ಮಾಡ್ತಾ ಇರ್ತಾರೆ ಅಲ್ವಾ. ನಮ್ಮ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು, ಊರಿಂದ ಊರಿಗೆಲ್ಲ ಹೋಗಿ ದುಡಿತಾ ಇರ್ತಾರೆ ಅಲ್ವಾ. ಅವ್ರಿಗೆ ಎಷ್ಟೇ ದುಡಿದ್ರೂ ಸಹ ಹಣ ಸಾಕಾಗ್ತಾ ಇರಲ್ಲ. ಅಂತ್ಯವರು ನೀವು ಅಂದರೆ ನಿಮಗೆ ಆಗುವಂತಹ ಒಂದು ಆರೋಗ್ಯದ ಸಮಸ್ಯೆನ ನಾವು ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ಅಂತಲೇ ಮಳೆ ನೀರನ್ನ ನಾವು ಒಂದು ಗ್ಲಾಸಷ್ಟು ಈ ಒಂದು ಬಿಂದಿಗೆಯಲ್ಲಿ, ಇಲ್ಲ ಅಂತಂದರೆ ಮಣ್ಣಿನ ಒಂದು ಮಡಿಕೆಯಲ್ಲಿ ಇಟ್ಕೊಳ್ಳಿ. ಒಂದು ಗ್ಲಾಸಷ್ಟು ಇಟ್ಕೊಂಡು ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಒಂದು ಸ್ವಲ್ಪ ಅದನ್ನ ಹಾಕಿ ನೀವು ಮಿಕ್ಸ್ ಮಾಡಿ ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಟ್ರಸ್ಟ್ ಅನ್ನೋದಾಗಿರ್ಬೋದು, ಆಯಾಸ ಅನ್ನೋದಾಗಿರ್ಬೋದು, ಪ್ರತಿಯೊಂದು ಸಮಸ್ಯೆನೂ ನಿಮಗೆ ಅಂದರೆ ನಿಮ್ಮ ಆರೋಗ್ಯದ ಮೇಲೆ ಯಾವುದಾದ್ರೂ ಒಂದು ಸಮಸ್ಯೆ ಕಾಡ್ತಾ ಇದ್ದರೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ವಿಷಯ ಹೇಳ್ತೀನಿ. ಇದೇ ರೀತಿ ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಸಾಲ ಅಂತ ಅನ್ನೋದು ಇಲ್ಲದೆ ಇರುವಂಥ ಮನುಷ್ಯನೇ ಇಲ್ಲ ಅಲ್ವಾ? ಕೆಲವರಿಗೆ ದೊಡ್ಡ ಸಾಲಗಳಿರುತ್ತೆ, ಕೆಲವರಿಗೆ ಚಿಕ್ಕ ಸಾಲಗಳಿರುತ್ತೆ. ಆ ಚಿಕ್ಕ ಸಾಲಗಳಿರೋದನ್ನ ತುಂಬ ಸುಲಭವಾಗಿ ತೀರ್ಸ್ಕೊತೀವಿ, ಆದರೆ ದೊಡ್ಡ ಸಾಲಗಳಿರೋದನ್ನ ತೀರ್ಸೋಕ್ಕೆ ಆಗಲ್ಲ. ಈ ಕಡೆಯಿಂದ ಸಾಲ ತೀರ್ಸಿರ್ತೀವಿ, ಆಗಲೇ ಆ ಕಡೆಯಿಂದ ಸಾಲ ಮತ್ತೆ ಸಾಲ ಮತ್ತೆ ಮಾಡುವಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಂಥವ್ರು ನೀವು ಏನು ಮಾಡಬೇಕು ಅಂತಂದರೆ, ಮಳೆ ನೀರನ್ನು ನೀವು ಇದರಲ್ಲಿ ಒಂದು ಗ್ಲಾಸಷ್ಟು ಮಳೆ ನೀರನ್ನ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಅದಕ್ಕೆ ಅದ್ರ ಜೊತೆಗೆ ನೀವು ಒಂದು ಅಂದರೆ ಹಸಿ ಹಾಲನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಹಸಿ ಹಾಲನ್ನ ತೆಗೆದುಕೊಂಡು ಈ ಎರಡನ್ನು ಸಹ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ 4 ಹನಿ 4 ಹನಿ ಹಾಕ್ಕೋಬೇಕಾಗುತ್ತೆ. ಅಂದರೆ ಮಳೆ ನೀರನ್ನು 4 ಹನಿ ಹಾಕಿ, ಹಸಿ ಹಾಲನ್ನು ಸಹ ನೀವು 4 ಹನಿ ಹಾಕಿ. ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಹಾಲನ್ನ ತೋರಿಸ್ತಾ ಇದ್ದೀನಿ. ಈ ಹಾಲನ್ನ ನೀವು ಏನು ಮಾಡಬೇಕಂದ್ರೆ, ಹಾಲು ಮತ್ತು ಮಳೆ ನೀರನ್ನ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ 4 ಹನಿ 4 ಹನಿ ಹಾಕ್ಕೊಂಡು ನೀವು ಮಿಶ್ರಣ ಮಾಡಿಕೊಂಡು ಈ ಗುರುವಾರ ಹುಣ್ಣಿಮೆಯ ದಿನ ನೀವು ಹುಣ್ಣಿಮೆ ದಿನವೇ ಶುರು ಮಾಡಿ. ಆದಷ್ಟು ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲೇ ಶುರು ಮಾಡ್ಕೋಬೇಕಾಗುತ್ತೆ. ಹುಣ್ಣಿಮೆಯ ದಿನ ನೀವು ಈ ಒಂದು ಕೆಲಸನ ಮಾಡ್ಕೊಳ್ಳಿ. ಈ ಎರಡನ್ನು ನೀರಿಗೆ ಮಿಶ್ರಣ ಮಾಡಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಮಾಡಿಕೊಂಡು ಅಂದರೆ ಹುಣ್ಣಿಮೆ ಆದ ದಿನ ನೆಕ್ಸ್ಟ್ ಶುಕ್ರವಾರ ಬರುತ್ತೆ, ಶುಕ್ರವಾರ ದಿನವೂ ಮಾಡಿ. ಅದೇ ರೀತಿ 41 ದಿನ ನೀವು ಮಾಡಿ. ಅಂದರೆ ನೀವು ಕೌಂಟ್ ಮಾಡ್ಕೊಳ್ಳಿ, ಹುಣ್ಣಿಮೆಯಿಂದ ಹುಣ್ಣಿಮೆಗೆ, ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ, ಆ ರೀತಿ 41 ದಿನ ನೀವು ಮಾಡ್ಕೊಬನ್ನಿ. ಈ 41 ದಿನ ನೀವು ಈ ರೀತಿ ತಲೆಗೆ ಸ್ನಾನ ಮಾಡಿ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 41 ದಿನದ ಒಳಗೆ 100%ಅಲ್ಲಿ 80% ನಿಮಗೆ ಕಣ್ಣಿಗೆ ಕಾಣಿಸಲ್ಲ, ಅಷ್ಟರ ಮಟ್ಟಿಗೆ ಸಾಲದ ಸಮಸ್ಯೆಯಿಂದ ನೀವು ಹೊರಬರ್ಬೋದು. ಈಗ ತಾನೇ ಸಾಲ ಮಾಡಿದ್ದೀವಿ, ಅದು ತೀರ್ಸೋಕ್ಕಾಗ್ತಾ ಇಲ್ಲ, ಆಗಲೇ ಇನ್ನೊಂದು ಸಮಸ್ಯೆ ಬಂದಿದೆ, ಅದಕ್ಕೂ ಸಾಲ ಮಾಡಬೇಕಲ್ಲ ಅಂತ ಅನ್ನೋರು ಇದೊಂದು ಚಿಕ್ಕದಾದಂತಹ ಕೆಲಸನ ಮಾಡಿ. ಯಾಕೆ ಅಂತಂದರೆ ಇದರಿಂದ ಈ ಒಂದು ಚಿಕ್ಕದಾದಂತಹ ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ನಿಮ್ಮ ಸಾಲದ ಸಮಸ್ಯೆನ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು. ನಾನು 100ಗೆ 105% ರಿಸಲ್ಟ್ ಕೊಡ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಮಳೆಗೆ ತುಂಬಾ ಶಕ್ತಿ ಇದೆ. ಮಳೆಗೆ ಅಂದರೆ ಮಳೆ ಅಂತಂದರೆ ಚಂದ್ರನ ಶಕ್ತಿನೇ ಮಳೆಗಿದೆ ಅಂತಲೇ ಹೇಳ್ಬೋದು. ಚಂದ್ರನ ಶಕ್ತಿನ ಮಳೆನೇ ಹೊಂದಿರುತ್ತೆ. ಹಾಗಾಗಿ ಚಂದ್ರನ ಶಕ್ತಿ ನಿಮಗೆ ಸಿಗುತ್ತೆ. ಚಂದ್ರನ ಶಕ್ತಿ ನಿಮಗೆ ಸಿಕ್ಕಿದಾಗ ನಿಮಗೆ 80ರಷ್ಟು ಸಹ, 80ಅಲ್ಲ 100ಅಲ್ಲಿ 80% ಸಹ ನೀವು ಸಾಲದ ಹೊರೆಯಿಂದ ನೀವು ಅಂದರೆ ಸಾಲದ ಸಮಸ್ಯೆಯಿಂದ ಹೊರ ಬರ್ತೀರಾ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಕೆಲಸನ ನೀವು ಮಾಡಿ ನೋಡಿ. ಅಂದರೆ ಹುಣ್ಣಿಮೆ ದಿನದಿಂದ 41 ದಿನ ಈ ಕೆಲಸನ ಅಂದರೆ ಮಾಡ್ಕೊಳ್ಳಿ. ಮಾಡೋದ್ರಿಂದ ನಿಮಗೆ ಚಂದ್ರನ ಒಂದು ಶಕ್ತಿ ನಿಮಗೆ ಸಿಗುತ್ತೆ. ಚಂದ್ರನ ಶಕ್ತಿ ಮಳೆಗೆ ಸಿಕ್ಕಿ ಮಳೆಯ ನೀರನ್ನು ನಿಮ್ಮ ತಲೆ ಮೇಲೆ ಮತ್ತು ಹಾಲು ಮತ್ತು ಮಳೆ ನೀರು ಬಿದ್ದಾಗಲೇ ನಿಮ್ಮಲ್ಲಿರುವಂಥ ಸಾಲ ಸಮಸ್ಯೆನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಇನ್ನೊಂದು ಮೆಥಡಲ್ಲಿ ಹೇಳ್ಕೊಡ್ತೀನಿ ನೋಡಿ.
ಫ್ರೆಂಡ್ಸ್, ಇನ್ನೊಂದು ಮೆಥಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸುಮಾರು ಜನರಿಗೆ ಏನಾಗ್ಬಿಡುತ್ತೆ ಅಂತಂದರೆ, ಹಣ ಅನ್ನೋದನ್ನ ದುಡಿತಾರೆ, ಅಂದರೆ ಕಷ್ಟಪಟ್ಟು ತಿಂಗಳೆಲ್ಲ ದುಡಿತೀರ ಅಲ್ವಾ, ಆದರೆ ಕೈಗೆ ಬಂದಂತಹ ದುಡ್ಡು ನಿಮಗೆ ಕೈಯಲ್ಲಿ ನಿಲ್ಲಲ್ಲ. ಎಷ್ಟೇ ದುಡ್ಡು ದುಡಿದ್ರೂ ಸಹ ನಿಮಗೆ ಕೈಯಲ್ಲಿ ನಿಲ್ಲಲ್ಲ ಅಲ್ವಾ. ಅಂತ್ಯವರು ನಾವು ದುಡಿದಂಥ ದುಡ್ಡು ನಮ್ಮ ಕೈಯಲ್ಲಿ ಉಳಿಬೇಕು, ಉಳಿತಾಯ ಆಗಬೇಕು, ಅಂದರೆ ಖರ್ಚು ಕಡಿಮೆ ಆಗಿ ಆದಷ್ಟು ನಾವು ದುಡಿದ ದುಡ್ಡು ಕೈಯಲ್ಲಿ ಉಳಿಬೇಕು ಅಂತ ಅನ್ನೋರು ನೀವು ಈ ಒಂದು ಕೆಲಸನ ಮಾಡಿ ಫ್ರೆಂಡ್ಸ್. ಅದೇನು ಅಂತಂದರೆ, ನೀವು ಮಳೆ ಬರುವಂತಹ ಸಮಯದಲ್ಲಿ ಮಳೆಯನ್ನು ನೀವು ಇಟ್ಕೋಬೇಕಾಗುತ್ತೆ. ಅಂದರೆ ಒಂದು ಗ್ಲಾಸ್ ನೀರನ್ನ ಇಟ್ಕೊಳ್ಳಿ. ಅಂದರೆ ನೀವು ಒಂದು ಮಣ್ಣಿನ ಒಂದು ಕುಡಿಕೆಲಾದ್ರೂ ನೀವು ಇಟ್ಕೋಬೋದು. ಅಕಸ್ಮಾತ್ ಮಣ್ಣಿನ ಕುಡಿಕೆ ಇಲ್ಲ ಅಂತಂದರೆ ಈ ರೀತಿ ತಾಮ್ರ ಇರುತ್ತೆ ನೋಡಿ, ತಾಮ್ರದ ಒಂದು ಚೆಂಬಲಾದ್ರೂ ಇಟ್ಕೊಳ್ಳಿ, ಇಲ್ಲಾಂದ್ರೆ ಒಂದು ತಾಮ್ರದ ಬಿಂದಿಗೆಲಾದ್ರೂ ಇಟ್ಕೊಳ್ಳಿ. ಮಳೆ ನೀರನ್ನೇ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ನೀವು ಆ ಮಳೆ ನೀರನ್ನ ನೀವು ಏನು ಮಾಡಬೇಕು ಅಂತಂದರೆ, ನೀವು ಹುಣ್ಣಿಮೆಯ ದಿನ ಇದನ್ನ ಹುಣ್ಣಿಮೆಲಾದ್ರೂ ಅಂದರೆ ಈ ಮೂರು ಮೆಥಡಲ್ಲೂ ಸಹ ನೀವು ಹುಣ್ಣಿಮೆಲಾದರೂ ಮಾಡ್ಬೋದು, ಅಮಾವಾಸ್ಯೆಲ್ಲಾದರೂ ಸಹ ನೀವು ಮಾಡ್ಕೋಬೋದು. ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿದ ನಂತರ ನೀವು ಮಳೆ ನೀರನ್ನ ನೀವು ಮುಂಚಿತವಾಗಿಯೇ ಹಿಡಿದು ಇಟ್ಕೊಳ್ಳಿ. ಇಟ್ಕೊಂಡಿರ್ತೀರ ನೋಡಿ, ಆ ಒಂದು ನೀರನ್ನು ನೀವು ನಿಮ್ಮ ಮನೆಯ ಉತ್ತರ ದಿಕ್ಕಿರುತ್ತಲ್ವ, ನಿಮ್ಮ ಮನೆಯ ಉತ್ತರ ದಿಕ್ಕಿಗೆ ನೀವು ಅಂದರೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ನೀವು ಹಾಲಲ್ಲಿ ಅಂದರೆ ನೀವೆಲ್ಲ ಕುತ್ಕೊಂಡು ಇದು ಮಾಡ್ತೀರಲ್ಲ, ಆ ಒಂದು ಹಾಲಿನಲ್ಲಿ ನೀವು ಉತ್ತರ ದಿಕ್ಕಿನ ಮೂಲೆಯಲ್ಲಿ ನೀವು ಆ ಒಂದು ಮಳೆ ನೀರನ್ನ ನೀವು ಇಡಬೇಕಾಗುತ್ತೆ. ಆ ಮಳೆ ನೀರಿಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನು ಸಹ ನೀವು ಮಾಡಿ ಆ ಮಳೆ ನೀರನ್ನ ನೀವು ಉತ್ತರ ದಿಕ್ಕಿನಲ್ಲಿರುವಂತಹ ಒಂದು ಮೂಲೆಗೆ ಆ ಮಳೆ ನೀರನ್ನ ಇಟ್ಬಿಡಿ. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಎಷ್ಟು ರೀತಿಯಲ್ಲಿ ಚಮತ್ಕಾರ ನೋಡ್ತೀರಾ ನೀವು ಅಂತಂದರೆ, ಖಂಡಿತ ನೀವು ದುಡ್ದಂತಹ ದುಡ್ಡು ಸುಮ್ಮನೆ ವೇಸ್ಟಾಗಿ ಖರ್ಚಾಗ್ತಾ ಇರುತ್ತೆ ನೋಡಿ. ಕೈಯಲ್ಲಿ ಕಷ್ಟಪಟ್ಟು ದುಡ್ದಂತಹ ಹಣ ಕೈಯಲ್ಲಿ ನಿಲ್ತಾ ಇರಲ್ಲ ಅಂಥದ್ದು ಖಂಡಿತ ಹೇಳ್ತೀನಿ. ಖರ್ಚು ಕಡಿಮೆಯಾಗಿ ಚಮತ್ಕಾರದ ರೂಪದಲ್ಲಿ ನಿಮ್ಮ ಕೈಯಲ್ಲಿ ಹಣ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಇದನ್ನು ನಮಗೆ ಪರಿಹಾರ ಶಾಸ್ತ್ರದಲ್ಲಿ ಮತ್ತು ಕೆಲವೊಂದು ಶಾಸ್ತ್ರಗಳಲ್ಲೂ ಸಹ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ಮಾಡೋದ್ರಿಂದ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ನಮ್ಮ ಕೈಯಲ್ಲಿ ದುಡಿದಂತಹ ದುಡ್ಡು ಉಳಿಯುತ್ತೆ, ಅನಾವಶ್ಯಕವಾಗಿ ಖರ್ಚಾಗುವಂತಹ ದುಡ್ಡುಗಳು ಉಳಿಯುತ್ತೆ, ಕಷ್ಟಪಟ್ಟು ದುಡಿದಂತಹ ದುಡ್ಡು ಅಲ್ಲಿ ಇಲ್ಲಿ ಪೋಲಾಗ್ದೇ ನಮ್ಮ ಕೈಲಿ ಉಳಿಯುತ್ತೆ. ಮತ್ತು ನಿಮ್ಮ ಮನೆಯ ಬೀರಿನಲ್ಲೂ ಸಹ ಈ ಒಂದು ದುಡ್ಡನ್ನ ನೀವು ಇಡಬಹುದು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾದಂತಹ ಕೆಲಸಗಳನ್ನ ನಮ್ಮ ಹೆಣ್ಮಕ್ಳು ತಿಳ್ಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಒಂದು ಸಂಸಾರನ ಸುಖಕರವಾಗಿ ಇಟ್ಕೋಬೋದು ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಸಾಮಾನ್ಯವಾಗಿ ಈಗ ಕೆಲವ್ರಿಗೆ ಜಾತಕ ದೋಷ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು ಕಾಡ್ತಾ ಇರುತ್ತೆ. ಏನೇ ಕಾಡ್ತಾ ಹೇಳಿ, ಅವ್ರಿಗೆ ತುಂಬ ಆಯಾಸ ಆಗುತ್ತೆ, ಸುಸ್ತಾಗುತ್ತೆ, ಟ್ರಸ್ಟ್ ಆಗುತ್ತೆ, ಯಾವುದೇ ಕೆಲಸ ಕಾರ್ಯ ಮಾಡೋಕ್ಕೆ ಹೋಗಿದ್ರೂ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ. ಈ ಥರ ಎಲ್ಲ ಏನಕ್ಕಾಗುತ್ತೆ ಹೇಳಿ? ಮನೆ ಮೈಯೆಲ್ಲ ಭಾರ ಆಗುತ್ತೆ, ನಮಗೆ ಸುಸ್ತು, ಆಯಾಸ, ಏನೋ ಒಂಥರ ಆಗ್ತಾಯಿದೆ, ನಮಗೆ ಏನಾಗ್ತಾ ಇದೆ ಅಂತಲೇ ನಮಗೆ ಹೇಳೋಕ್ಕಾಗ್ತಾ ಇಲ್ಲ ಅಂತ ಅನ್ನೋದನ್ನ ಕೆಲವರು ಸಾಮಾನ್ಯವಾಗಿ ಕೆಲವರು ಮಹಿಳೆಯರಾಗಿರ್ಬೋದು ಇಲ್ಲ ಪುರುಷರಾಗಿರ್ಬೋದು ಹೇಳ್ತಾ ಇರ್ತಾರೆ ಅಲ್ವಾ? ಆಗ ನಾವೇನು ಅನ್ಕೋತೀವಿ, ಎಲ್ಲ ದೃಷ್ಟಿಯಾಗಿರಬೇಕು, ಹಾಗಾಗಿ ಈ ಥರ ಎಲ್ಲ ಆಗ್ತಾ ಇದೆ, ದೃಷ್ಟಿ ತೆಗೆಯೋಣ ಅಂತೇಳಿ ಮನೆಯಲ್ಲಿ ಹಿರೀಕರು ಇದ್ದರೆ ದೃಷ್ಟಿ ತೆಗಿತೀರಾ. ಆದರೆ ಅದು ದೃಷ್ಟಿ ತೆಗೆದ ಜೊತೆಗೆ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೊಳ್ಳಿ. ದೃಷ್ಟಿ ತೆಗೆದೇ ಹೋದ್ರೂ ಪರವಾಗಿಲ್ಲ, ಇವತ್ತು ನಾನು ಹೇಳುವಂತಹ ಈ ಕೆಲಸನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ನಿಮಗೆ ಈ ಒಂದು ಮೆಥಡಿಂದ ನಿಮಗೆ ಎಷ್ಟು ಸುಲಭವಾಗಿ ಇದು ವರ್ಕ್ ಮಾಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಇದು ವರ್ಕ್ ಮಾಡುತ್ತೆ. ಇದಕ್ಕೆಲ್ಲ ಏನು ಕಾರಣ, ಈ ಥರ ಎಲ್ಲ ಏನಕ್ಕೆ ಆಗುತ್ತೆ ಅಂತ ನೀವು ನನ್ನನ್ನು ಕೇಳೋದಾದರೆ, ಚಂದ್ರ ಮತ್ತು ಗುರುಗ್ರಹದ ಸಮಸ್ಯೆ ಏನಾದರೂ ಅವ್ರಿಗೆ ಕಾಡ್ತಾ ಇದ್ದರೆ ಮಾತ್ರ ಅವ್ರಿಗೆ ಅಂಥ ಒಬ್ಬ ಮನುಷ್ಯನಿಗೆ ಈ ರೀತಿಯಾದಂತಹ ಸಮಸ್ಯೆಗಳು ಕಾಡೋದು. ಅಂದರೆ ಸುಸ್ತಾಗೋದಾಗಿರ್ಬೋದು, ಆಯಾಸ ಆಗಿರ್ಬೋದು, ಟ್ರಸ್ಟ್ ಆಗೋದಾಗಿರ್ಬೋದು, ಮೈಕೈಲ್ಲ ನೋವೋದಾಗಿರ್ಬೋದು, ಏನೋ ಒಂಥರ ಆಗ್ತಾ ಇದೆ, ಯಾವುದೇ ಕೆಲಸ ಕಾರ್ಯ ಮಾಡೋಕ್ಕೂ ನಮ್ಗೆ ಇಂಟ್ರೆಸ್ಟ್ ಆಗ್ತಾ ಇಲ್ಲ, ನಮಗೆ ಭಯ ಅನ್ನೋದು ಕಾಡ್ತಾ ಇದೆ. ಈಗ ನಾವು ಸಾಮಾನ್ಯವಾಗಿ ಈಗ ದುಡಿಯೋಕ್ಕೆ ಅಂತ ಹೊರಗಡೆ ಹೋಗಿರ್ತೀವಿ, ಈಗ ಬಸ್ಗಾದ್ರು ವೆಯ್ಟ್ ಮಾಡ್ತಾ ಇರ್ತೀವಿ, ಇಲ್ಲ ಒಂದು ರೈಲ್ಗಾದ್ರೂ ಅಂದರೆ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ಗಾದರೂ ವೆಯ್ಟ್ ಮಾಡ್ತಾ ಇರ್ತೀವಿ ಅಲ್ವಾ? ಆವಾಗ ನಮಗೆ ಇದಕ್ಕಿದ್ದಂಗೆ ಭಯ ಆಗೋದು, ಗಾಬರಿ ಬೀಳುವಂಥದ್ದು, ಆಮೇಲೆ ಕನಸಲ್ಲಿ ಏನೇನೋ ಕೆಟ್ಟ ಕನಸುಗಳೆಲ್ಲ ಕಂಡು ಎದುರುಕೊಳ್ಳುವಂಥದ್ದು, ಈ ರೀತಿಯೆಲ್ಲ ಏನಕ್ಕಾಗುತ್ತೆ ಅಂತಂದರೆ ಚಂದ್ರ ಮತ್ತು ಗುರುವಿನ ಒಂದು ಸಮಸ್ಯೆ ಇದ್ದರೆ ಮಾತ್ರ ಇದು, ಅಂದರೆ ಚಂದ್ರ ಮತ್ತು ಗುರುವಿನ ಸಮಸ್ಯೆ ಇದ್ದರೆ ಮಾತ್ರ ಈ ಒಂದು ಸಮಸ್ಯೆಗಳು ನಿಮ್ಮನ್ನು ಕಾಡೋದು ಅಂತಲೇ ಹೇಳ್ಬೋದು. ಇದನ್ನು ನೀವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು. ಅಂದರೆ ಮಳೆ ನೀರನ್ನ ನೀವು ಹಿಡ್ಕೊಂಡು ನೀವು ಹುಣ್ಣಿಮೆ ಇಲ್ಲ ಅಂದರೆ ಅಮಾವಾಸ್ಯೆ ದಿನ, ನೀವು ಹುಣ್ಣಿಮೆಯ ದಿನನಾದ್ರು ಮಾಡ್ಕೋಬೋದು ಇದನ್ನ, ಇಲ್ಲ ಅಮಾವಾಸ್ಯೆ ದಿನನಾದ್ರು ಮಾಡ್ಕೋಬೋದು. ಇಂತಹ ಒಂದು ಸಮಸ್ಯೆಗಳನ್ನ ನೀವು ಮತ್ತು ಜಾತಕ ದೋಷ, ಮತ್ತು ಕೆಲವ್ರಿಗೆ ಮದುವೆನೇ ಸೆಟ್ ಆಗ್ತಾರಲ್ಲ ನೋಡಿ, ಅಂಥವ್ರಿಗೆ ಜಾತಕದಲ್ಲಿ ಸಮಸ್ಯೆ ಅನ್ನೋದೇನಾದ್ರು ಕಾಡ್ತಾ ಇದ್ರೆ, ಮತ್ತು ಸಮಸ್ಯೆ ಅನ್ನೋದು ಕಾಡ್ತಾ ಇದ್ರೆ, ಇಲ್ಲ ಅಂತ ಅಂದರೆ ಗ್ರಹ ದೋಷಗಳೇನಾದ್ರು ಕಾಡ್ತಾ ಇರುತ್ತೆ ನೋಡಿ, ಅಂತಹ ಗ್ರಹ ದೋಷಗಳೇನಾದ್ರು ಕಾಡ್ತಾ ಇದೆ ಅಂತ ಅನ್ನೋದಾದರೆ ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ಮಳೆ ನೀರನ್ನು ನೀವು ಒಂದು ಗ್ಲಾಸ್ ಅಷ್ಟು ನೀವು ಇಟ್ಕೊಳ್ಳಿ, ಅಂದರೆ ಒಂದು ಮಣ್ಣಿನ ಮಡಕೆಯಲ್ಲೇ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಅದನ್ನು ನೀವು ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಮಿಶ್ರಣ ಮಾಡಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಮತ್ತೆ ಬಂದು ನೀವು ಪೂಜೆ ಪುರಸ್ಕಾರಗಳನ್ನ ಮನೇಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಬುಧ ಮತ್ತು ಗುರು ಗ್ರಹಗಳಿಗೆ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಏಕೆಂದರೆ ಮಳೆ ನೀರನ್ನ ನೀವು ಅದ್ರ ಜೊತೆಗೆ ಸೇರಿಸಿ ನೀವು ಸ್ನಾನ ಮಾಡೋದ್ರಿಂದ ಬುಧ ಮತ್ತು ಗುರು ಗ್ರಹಗಳ ಒಂದು ಸಮಸ್ಯೆ ನಿಮಗೆ ಕಾಡ್ತಾ ಇದ್ರೆ ಬಗೆಹರುತ್ತೆ, ಮತ್ತು ಗುರುವಿನ ಬಲ ನಿಮಗೆ ಹೆಚ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಕೆಲವೊಂದು ಸಮಸ್ಯೆಗಳ, ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಅಂತಂದರೆ ದುಡಿದಂಥ ದುಡ್ಡು ಕೈಯಲ್ಲಿ ಉಳಿತಾ ಇಲ್ಲ ಅಂತ ಅದಾಗಿರ್ಬೋದು, ಇಲ್ಲ ನಮಗೆ ಭಯ, ಆತಂಕ, ಈ ರೀತಿ ಸಮಸ್ಯೆಗಳು ಪ್ರತಿಯೊಬ್ಬರು ಜೀವನದಲ್ಲಿ ಕಾಡ್ತಾನೆ ಇರುತ್ತೆ. ಇಂಥ ಸಮಸ್ಯೆಗಳನ್ನ ನಾವು ತುಂಬ ಸುಲಭವಾಗಿ ಈ ಒಂದು ಮೆಥಡಿಂದ ನಾವು ಈ ಒಂದು ಮೆಥಡ್ನ ಯೂಸ್ ಮಾಡಿಕೊಂಡು ನಾವು ಖಂಡಿತ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಮಳೆ ನೀರಿಗೆ ತುಂಬಾ ಪವರ್ಫುಲ್ ಇದೆ. ಮಳೆ ನೀರಿಗೆ ಅಂದರೆ ಮಳೆಯ ನೀರಿಗೆ ಚಂದ್ರನ ಶಕ್ತಿ ಇದೆ ಅಂತೆ. ಮಳೆ ನೀರಿಗೆ ಚಂದ್ರನ ಶಕ್ತಿ ಇದೆ ಅಂತ ಅಂದಮೇಲೆ ನಮಗೆ ಒಳ್ಳೇದಾಗದೇ ಇರುತ್ತಾ? ಖಂಡಿತ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿದ್ರಲ್ಲ, ಈ ಒಂದು ಮೆಥಡ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಿಮ್ಮ ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಲವಾರು ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಜಾತಕ ಗ್ರಹಗಳ ದೋಷಗಳಾಗಿರ್ಬೋದು, ಇದೆಲ್ಲ ಸಮಸ್ಯೆಯನ್ನು ನಾವು ತುಂಬ ಸುಲಭವಾಗಿ 1 ರೂಪಾಯಿನೂ ಸಹ ಖರ್ಚಿಲ್ದೇ ನಾವು ತುಂಬ ಸುಲಭವಾಗಿ ಹೋಗ್ಲಾಡ್ಸ್ಕೋಬೋದಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾಗಿ ಅಂದರೆ ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಇವತ್ತು ನಾನು ಹಾಕಿರುವಂಥ ಈ ಒಂದು ವಿಡಿಯೋ ತುಂಬಾ ಪವರ್ಫುಲ್ಲಾಗಿ ಒಂದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುತ್ತೆ. ಒಂದು ಸಲ ನೀವು ನಂಬಿಕೆ ಇಟ್ಟು ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.